ನಮಸ್ಕಾರ ಎಲ್ಲರಿಗೂ, simple cook with Sush YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಭಾಳ ದಿನಗಳ ನಂತರ ನಾನು ಯೂಟ್ಯೂಬ್ ಚಾನಲಲ್ಲಿ ಇವತ್ತು ಒಂದು ರೆಸಿಪಿನ ಹಾಕ್ತಾಯಿದ್ದೀನಿ. ಇದು ಯಾವುದಪ್ಪ ಅಂದರೆ ಬರ್ಫಿ ಥರನೇ, ಬಟ್ ಸ್ವಲ್ಪ ಬಿಸ್ಕೆಟ್ ಆಗಿ ನಾನು ಟ್ರೈ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂತು. Dry coconut burfi biscuit ಅಂತ. ಇದು ತುಂಬ ಸಾಫ್ಟು ಇಲ್ಲ ಬರ್ಫಿ ಥರ, ಬಿಸ್ಕೆಟ್ ಅಷ್ಟು ಗಟ್ಟಿ ಇಲ್ಲ. ಸೊ ನಾರ್ಮಲಾಗಿ ಈ ಥರ ಬಂದಿದೆ. ಸೊ ಇದಕ್ಕೆ ಏನೇನು ನಾನು ಮಾಡಿಕೊಂಡೆ ಇಂಗ್ರೀಡಿಯೆಂಟ್ಸ್ ಅನ್ನೋಕ್ಕೆ, ಒಣ ಕೊಬ್ಬರಿ, ತುಂಬ ಗಟ್ಟಿಯಾಗಿರ್ತಕ್ಕಂಥ ಒಣ ಕೊಬ್ಬರಿನೂ ಅಲ್ಲ, ಅಥವಾ ತುಂಬ ತೆಳುವಾಗಿರ್ತಕ್ಕಂಥ ಒಂದು ಮೀಡಿಯಮ್ ಸೈಜಿನ ಒಣ ಕೊಬ್ಬರಿನ ನಾನು ಕನ್ಸಿಡರ್ ಮಾಡಿದೆ. ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಕ್ಕಿಂತ ಮುಂಚೆ ಸಣ್ಣ ಸಣ್ಣದಾಗಿ ಪೀಸಸ್ನ ಮಾಡ್ಕೊಳ್ಬೇಕು. ಸೊ ಇದು ಯಾಕಪ್ಪ ಅಂತಂದರೆ ಜಾರು ಹಾಳಾಗದೇ ಇರಲಿ ಅನ್ನೋದಕ್ಕೋಸ್ಕರ. ಸೊ ಈ ರೀತಿ ನಾನು ಮಾಡ್ತಾಯಿದ್ದೀನಿ. ಇದಕ್ಕೆ ಇನ್ನೊಂದು ಏನಪ್ಪ ಅಂತಂದರೆ, ಇವಾಗ ಬೇಸಿಗೆಗಾಲ ಬರ್ತಿದೆ, ಚಳಿಗಾಲ ಮತ್ತು ಗಾಳಿ ಮತ್ತು ಬಿಸಿಲು ತುಂಬ ಇರೋದ್ರಿಂದ ನಾನು ಎಣ್ಣೆ ಅಂಶ ಚೆನ್ನಾಗಿ ಬರುತ್ತೆ ಮತ್ತು ಮಕ್ಳಿಗೆ ತಿನ್ನೋದ್ರಿಂದನೂ ಇದು ಹೆಲ್ದಿ ಆಗಿರುತ್ತೆ ಅನ್ನೋದಕ್ಕೋಸ್ಕರ ಈ ಒಂದು ರೆಸಿಪಿನ ಟ್ರೈ ಮಾಡ್ತಾಯಿದ್ದೀನಿ. ಸೊ ಇದನ್ನು ನಾನು ಮಿಕ್ಸಿ ಜಾರ್ಗೆ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಇದಕ್ಕೆ ನಾನು ಡೈರೆಕ್ಟಾಗಿ ಆಮೇಲೆ ಹಾಕೋ ಬದಲು ಇವಾಗಲೇ ಎರಡು ಏಲಕ್ಕಿನ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಜಾರಲ್ಲಿ, ಮಿಕ್ಸಿ ಜಾರಲ್ಲಿ ಮಿಕ್ಸಿ ಮಾಡಿದಾಗ ನಿಮಗೆ ತರಿ ತರಿಯಾಗೂ ಇರಬಾರ್ದು, ತುಂಬ ನುಣ್ಣಗೂ ಇರಬಾರ್ದು, ಸ್ವಲ್ಪ ಮೀಡಿಯಮ್ ಅಷ್ಟು ಇದ್ದಾಗ ನೀವು ಇದನ್ನು ಸ್ಟಾಪ್ ಮಾಡಿಬಿಟ್ಟು ನಿಮ್ಗೆ ಎಷ್ಟು ಅಳತೆಗೆ ಬೇಕೋ ಅಷ್ಟು ನೀವು ಬಟ್ಟಲಲ್ಲಿ ಅಥವಾ ಅಳತೆ ಮಾಡಿಕೊಂಡು ನೀವು ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಎರಡು ಬಟ್ ಎರಡು ಕಾಲು ಅಷ್ಟು ನಾನು ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ನಾನು ತಳ ಹಿಡಿಯದೇ ಇರೋ ಥರ ನೋಡ್ಕೋಬೇಕು. ಸೊ ಎರಡರಿಂದ ಮೂರು ನಿಮಿಷ ಇದನ್ನು ರೋಸ್ಟ್ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿ ರೋಸ್ಟ್ ಆಗುತ್ತೋ ನೋಡ್ಕೊಂಬಿಟ್ಟು, ಸೊ ಇದಕ್ಕೆ ನಾನು ಒಂದು ಕಪ್ ಮಿಲ್ಕ್, ಕಾಫಿ ಕುಡಿಯೋ ಒಂದು ಕಪ್ಪಲ್ಲಿ ಮಿಲ್ಕ್ ಅಷ್ಟು ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಬರ್ಫಿ ಥರ ಬೇಕು ಅಂದರೆ ನೀವು ಟೂ ಕಪ್ ಆಫ್ ಮಿಲ್ಕ್ಸ್ನ ಬೇಕಿದ್ರೂ ಆ್ಯಡ್ ಮಾಡ್ಕೋಬೋದು. ನನಗೆ ಇಲ್ಲಿ ಒಂದು ಕಪ್ ಮಿಲ್ಕ್ ಸಾಕಾಯಿತು. ಸೊ ಅದಕ್ಕೆ ನಾನು ಎಷ್ಟಕ್ಕೆ ಸ್ಟಾಪ್ ಮಾಡಿ ಈಗ ಹಾಲು ಹಾಕ್ಕೊಂಡು ಆದಮೇಲೆ ನೀವು ಕೂಡ ಚೆನ್ನಾಗಿ ಒಂದು ಟೂ ಟು ತ್ರೀ ಮಿನಿಟ್ಸ್ ಆ ಹಾಲಿಂದ ಘಮ ಕೂಡ ಹೋಗ್ಬಿಟ್ಟು ಅದು ಈ ರೀತಿ ನಮಗೆ ಉಂಡೆ ಉಂಡೆ ಥರ ಬರೋ ಥರ ನೀವು ಮಾಡ್ಕೋಬೇಕು. ಸೊ ಈಗ ನಾನೇನು ಮಾಡ್ತೀನಿ, ಹೆಲ್ದಿಯಾಗಿ ಸಕ್ಕರೆ ಹಾಕೋ ಬದಲು ಬೆಲ್ಲದ ಪುಡಿ ಅಥವಾ ಸಾವಯವ ಬೆಲ್ಲದ ಪುಡಿನ ನಾನು ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಒಂದು ಕಾಲರಿಂದ ಒಂದೂವರೆ ಕಪ್ ಅಷ್ಟಾದರೆ ಸಾಕು, ಜಾಸ್ತಿ ಸ್ವೀಟ್ ಬೇಡ. ನಾನಂತೂ ಕಡಿಮೆನೇ ಯೂಸ್ ಮಾಡೋದ್ರಿಂದ ಒಂದು ಕಾಲಷ್ಟು ಹಾಕ್ಕೊಂಡಿದ್ದೀನಿ. ಯಾಕಂದರೆ ಕೊಬ್ಬರಿನೂ ಕೂಡ ಸ್ವಲ್ಪ ಸಿಹಿಯಾಗೇ ಇರೋದ್ರಿಂದ ನಾನು ಇದನ್ನು ಇಷ್ಟು ಕಮ್ಮಿ ಪ್ರಮಾಣದಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇಷ್ಟಾದಮೇಲೆ ನೀವು ತಳ ಬಿಡದೇ ಇರೋ ಥರ ಕೈ ಆಡ್ಕೋತಾ ಬನ್ನಿ. ಸೊ ನೋಡಿ ನಿಮಗೆ ಗೊತ್ತಾಗತ್ತೆ, ಒಂದು ತ್ರೀ ಟು ಫೋರ್ ಮಿನಿಟ್ಸ್ ಅಷ್ಟು ಕೈ ಆಡಿದ್ರೆ ನಿಮಗೊಂದು ಕನ್ಸಿಸ್ಟೆನ್ಸಿ ಬರುತ್ತೆ. ಸೊ ಎಲ್ಲಿ ತಳ ಬಿಡ್ತಾ ಕ್ಲೀನಾಗಿ ಉಂಡೆ ಆಕಾರದಲ್ಲಿ ಅದೇ ಮೇಲ್ಗಡೆ ಬರ್ತಾ ಇದೆ ಅಂದಾಗ ನೀವು ಅದಕ್ಕೆ ತುಪ್ಪನ ಹಾಕ್ಬೋದು.
ತುಪ್ಪನ ಹಾಕ್ಬಿಟ್ಟು ಒಂದು ನಿಮಿಷ ಅಥವಾ ಎರಡು ನಿಮಿಷ ಲೋ ಫ್ಲೇಮಲ್ಲಿ ನೀವು ಚೆನ್ನಾಗಿ ಮಿಕ್ಸ್ ಮಾಡಿ ಅದರ ತರಿ ತರಿಯಾಗಿ ಬರೋ ಥರ ನೀವು ನೋಡಿಕೊಂಡ್ರೆ ಅದು ಬರ್ಫಿಗೆ ಸೆಟ್ ಆಗತ್ತೆ. ಇಲ್ಲ ನೀವು ಪಾಕಕ್ಕೇನಾದ್ರು ಮಾಡ್ಕೋಬೋದು ಅಂದರೆ ಬೆಲ್ಲದ ಪಾಕ ಮಾಡಿಕೊಂಡು ಬರ್ಫಿಗೆ ಬೇಕಿದ್ರೆ ಸೇರಿಸ್ಕೊಳ್ಳೋದಾದರೆ ಪಕ್ಕದಲ್ಲಿ ಅಂದರೆ ಪಾಕ ಮಾಡ್ಕೊಂಡು ಬೇಕಿದ್ರೂ ಹಾಕ್ಬೋದು. ನಾನು ಬಿಸ್ಕೆಟ್ಸ್ ಥರ ಮಾಡೋದ್ರಿಂದ ನಾನು ಇದನ್ನು ಮಾಡ್ಕೊತಾ ಇದ್ದೀನಿ. ತಟ್ಟೆಗೆ ತುಪ್ಪ ಸವರ್ಬಿಟ್ಟು ಈ ಮಾಡಿರ್ತಕ್ಕಂತಹ ಏನು ಕೋಕೋನಟ್ ಬರ್ಫಿನ ಹಾಕಿಬಿಟ್ಟು ನನ್ನ ಕೈಯಲ್ಲೇ ನಾನು ಅದನ್ನು ಒಂದು ಶೇಪಿಗೆ ಬೇಕಾದಷ್ಟು ಆಕಾರದಲ್ಲಿ ಮಾಡ್ಕೊತಾ ಇದ್ದೀನಿ. ಇದರ ಹೆಲ್ತ್ ಬೆನಿಫಿಟ್ಸ್ ಭಾಳ ಇದೆ, ಭಾಳ ಅಂದರೆ ಭಾಳ ಇದೆ. ಒಂದು ಬೆಲ್ಲ, ಇದರಲ್ಲಿ ಐರನ್ ಕಂಟೆಂಟ್ಸ್ ಜಾಸ್ತಿ ಇರುತ್ತೆ. ಆಮೇಲೆ ಇನ್ನೊಂದು ಕೊಬ್ಬರಿ, ಕೊಬ್ಬರಿ ನಮಗೆ ಗೊತ್ತಿದ್ದಂಗೆ ಬೇಸಿಗೆಗಾಲದಲ್ಲಿ ಎಣ್ಣೆ ಯಾವ ಪ್ರಮಾಣದಲ್ಲಿ ಸಿಗುತ್ತೆ, ಎಲ್ಲ ರೀತಿಯೂ ನಾವು ನೋಡ್ಕೊಳೋದಾದರೆ ಕೋಕೋನಟ್ ಬರ್ಫಿ ನನಗೆ ತುಂಬ ಇಷ್ಟ ಆಗಿ ನಾನು ಮಾಡ್ಕೊಂಡಿರ್ತಕ್ಕಂಥ ಬಿಸ್ಕೆಟ್ ಇದು. ಮಕ್ಳಿಗೆ ಕೂಡ ತುಂಬ ಹೆಲ್ತಿಯಾಗಿದೆ. ನೀವು ಮನೇಲಿ ಒಂದ್ಸರಿ ಟ್ರೈ ಮಾಡಿ. ಇದರದ್ದು ಡೀಟೇಲ್ಸ್ನ ನಾನು ಬೇಕಿದ್ದರೆ ಇಂಗ್ರೀಡಿಯೆಂಟ್ಸ್ನ ಕೆಳಗಡೆ ಹಾಕಿರ್ತೀನಿ, ಲಿಂಕು ಕೂಡ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಇನ್ನೂ ಹೆಚ್ಚೆಚ್ಚಾಗಿ ವಿಡಿಯೋಸ್ ಮಾಡೋ ಹಾಗೆ ನನಗೆ ಪ್ರೋತ್ಸಾಹ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಲ್ವಾ ಈ ಕೊಕೊನಟ್ ಬರ್ಫಿನ. ನೀವು ಮನೆಯಲ್ಲಿ ಮಾಡ್ಕೊಳ್ಳಿ, ಇದರ ಬೆನಿಫಿಟ್ಸ್ ಕೂಡ ನೀವು ತಗೊಳ್ಳಿ, ನಿಮ್ಮ ಮಕ್ಕಳಿಗೂ ಕೊಡಿ. ಹೊರಗಡೆ ಜಂಕ್ ಫುಡ್ಗಿಂತ ಇದು ಬೆಸ್ಟ್. ಸೊ ಟೇಕ್ ಕೇರ್, ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಮತ್ತೆ ನಾನು ನಿಮಗೆ ಯೂಟ್ಯೂಬ್ ಚಾನಲಲ್ಲಿ ಸಿಗ್ತೀನಿ. ಸೊ ಈ ಇದರ ಏನೇ ನನಗೆ ಕಮೆಂಟ್ಸ್ ಹಾಕೋದಿದ್ರು ಯೂಟ್ಯೂಬ್ನಲ್ಲಿ ಮೆಸೇಜ್ ಮಾಡಿ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. Take care, bye.